Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಂಗೆ ಇವಾಗೊಂದು ಮೇಕಪ್ ಆರ್ಡರ್ ಇದೆ, ಇಲ್ಲೇ ಹೋಗ್ತಾ ಇದ್ದೀವಿ ಫಾಲ್ಕನ್ ಸಿಟಿಯಲ್ಲಿ. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿದು apartment ಹೊರಗಡೆಯಿಂದ ವಿಡಿಯೋ ಮಾಡ್ಬೋದು, ಬಟ್ I don't know ಒಳಗಡೆ ಹೋಗಿ ನಾನು ವಿಡಿಯೋ ಎಲ್ಲ ಮಾಡಲ್ಲ ಅನಿಸುತ್ತೆ. Because ಅಪಾರ್ಟ್ಮೆಂಟಲ್ಲೆಲ್ಲ ಸ್ಟೇ ಮಾಡೋರು ಸ್ವಲ್ಪ ಸೆಕ್ಯೂರಿಟಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಫೋಟೋಸು ವಿಡಿಯೋಸು ಅದೆಲ್ಲ ಜಾಸ್ತಿ ತೊಗೊಳ್ಳೋದು ಅದೆಲ್ಲ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಒಳಗಿಂದು ಮತ್ತು ನನ್ನ ಕ್ಲೈಂಟಿಂದೆಲ್ಲ ಏನು ಅಷ್ಟು ವಿಡಿಯೋ ಮಾಡೋದಕ್ಕೆ ಹೋಗಲ್ಲ. ಬಟ್ ಕೇಳಬೇಕು, because ನಾನು ಎಲ್ಲ ಕ್ಲೈಂಟ್ದು ಅಷ್ಟೇ, ಅವರು ಇಷ್ಟಪಟ್ಟರೆ ಮಾತ್ರನೇ ನಾನು ಅಪ್ಲೋಡ್ ಮಾಡೋದು. ಅದರ್ವೈಸ್ ನಾನು ಎಲ್ಲೂ ಅವರ ಫೋಟೋಸು ವಿಡಿಯೋಸ್ ಎಲ್ಲ ಪೋಸ್ಟ್ ಮಾಡಲ್ಲ. Because these days social media ಆ ಥರ ಆಗೋಗ್ಬಿಟ್ಟಿದೆ. ಏನು ಸಿಕ್ಕಿದ್ರೂ ತೊಗೊಂಡು ಏನಾದರೂ ಒಂದು ಮಾಡೋದು, ಟ್ರಾಲ್ ಮಾಡೋದು, ಮತ್ತು ಈ ಮೀಮ್ಸ್ಗಳಿಗೆ ಹಾಕೋದು, ಇವೆಲ್ಲ ಇಶ್ಯೂಸ್ ತುಂಬ ಇದೆ ಅಲ್ವಾ. ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೆ ಇದೆಯೋ ಅಷ್ಟೇ ಅದರಲ್ಲಿ ಕೆಟ್ಟದು ಇದೆ. ಹಾಗಾಗಿ ಇತ್ತೀಚೆಗೆ ಅಂತಲ್ಲ, ನಾನು ಅಟೆಂಡ್ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಲಕ್ಸುರಿ ಕ್ಲೈಂಟ್ಗಳೇ ಒಂದೊಂದು ಸರಿ ಅಂತೂ. ಬಟ್ ಅವರೆಲ್ಲ ಮೋಸ್ಟ್ ಆಫ್ the ಕ್ಲೈಂಟ್ಗಳು ಫೋಟೋಸು ವಿಡಿಯೋಸು ಅಲೋನೇ ಮಾಡಲ್ಲ. ಅಂದರೆ ಬೇಡವೇ ಬೇಡ, ನಮಗೆ ಬೇಡ ಬೇಡ ಅಂತ ಹೇಳ್ತಾರೆ. ನಿನ್ನೆನೂ ಒಂದು ಆರ್ಡರ್ಗೆ ಹೋಗಿದ್ದೆ, ಅವ್ರಿಗೂ ಅಷ್ಟೇ, ಬೇಡ ಫೋಟೋಸ್ ಎಲ್ಲ, ಬೇಕಾದ್ರೆ ಹೇರ್ ಸ್ಟೈಲ್ ಫೋಟೋ ತಗೊಳ್ಳಿ ಅಂತ ಹಂಗೆ ಹೇಳ್ತಾ ಇದ್ರು ಅವರು ಆ ಥರ. ಸೊ ಆ ರೀತಿ ಕೆಲವೊಬ್ರು ಇಷ್ಟಪಡೋದು. ನನಗೆ ಸಿಗುವಂಥ ಕ್ಲೈಂಟ್ಗಳಂತೂ the very secured ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಒಂದೊಂದು ಸರಿ ಖುಷಿ ಆಗುತ್ತೆ, ಒಂದೊಂದು ಸರಿ ಓ ಮೈ ಗಾಡ್ ಈ ಥರ ಎಲ್ಲನೂ ಇರ್ತಾರಾ, ಹಿಂಗೆ ಇಷ್ಟೊಂದು ಹೈಡಾಗಿ ಇರೋಕ್ಕೆ ಸಾಧ್ಯನಾ ಅಂತಲೂ ಅನಿಸ್ತಾ ಇರುತ್ತೆ. ಆ ಥರ ಅದು ಚೆನ್ನಾಗಿರುತ್ತೆ ಒಂದೊಂದು ಸಲ ಅಲ್ವಾ. ಓಕೆ, ನಾವಿವಾಗ ಬಂದ್ವಿ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ. ಓಕೆ, ಹೊರಗಡೆ ಹೋಗೋಣ. ನೋಡಿ ಕಾಣ್ತಾ ಇದೆ apartment. ಇಲ್ಲಿ ಇವಾಗ ನನಗೆ ಆರ್ಡರು.
ಎಂಟ್ರೆನ್ಸ್ ಇದೆನಾ?
ಈಗ ನಾವು ಒಳಗಡೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಕಮ್ಯುನಿಟಿ ಅಂತ. ಆ್ಯಂಡ್ ಎಲ್ಲ ಅಪಾರ್ಟ್ಮೆಂಟ್ಗಳೆಲ್ಲ ಒಂದೇ ಥರ ಇರುತ್ತೆ. ಬಟ್ ಹುಡ್ಕೋದೇನು ತುಂಬ ಕಷ್ಟ ಆದ ಕೆಲಸ ಏನಲ್ಲ. Because ಎಲ್ಲ ನಮಗೆ ಇನ್ವೈಟ್ಸ್ ಎಲ್ಲ ಮೊದಲೇ ಕಳಿಸಿರ್ತಾರೆ ವಾಟ್ಸಪ್ಪಲ್ಲಿ. ಜಸ್ಟ್ ಅದನ್ನು ಅವ್ರಿಗೆ ತೋರಿಸಿದ್ರೆ ಸೆಕ್ಯೂರಿಟಿನಲ್ಲಿ ಸಾಕು, ಒಳಗಡೆ ಬಿಟ್ಬಿಡ್ತಾರೆ ನಮಗೆ. ಆಮೇಲೆ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿನೇ ಇರುತ್ತೆ, 2-3 ಕಡೆ ಸೆಕ್ಯೂರಿಟಿ ಆಗಿ ಆಮೇಲೆ ಒಳಗಡೆ ಎಂಟ್ರಿ ಮಾಡೋದು.
ಕರೆಕ್ಟಾಗಿ ಅವರು ಮನೆಯಿಂದ ಇನ್ವೈಟ್ಸ್ ಅಂತ ಕಳಿಸ್ತಾರೆ ವಾಟ್ಸಪ್ಪಲ್ಲಿ. ಅದ್ರ ಥ್ರೂ ಹೋದರೆ ಏನು ಅಂತ ಏನು ಪ್ರಾಬ್ಲಮ್ ಇರಲ್ಲ. ಬಟ್ ತುಂಬ ಕೇಳ್ತಾರೆ ಮತ್ತು ಫೋಟೋಸ್ ಎಲ್ಲ ತೊಗೋತಾರೆ. ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿರೋರ್ದು ಫೋಟೋ, ಈ ಕಡೆ ನಮ್ಮದು ಮತ್ತು ಗಾಡಿದು ನಂಬರ್ ಪ್ಲೇಟ್ ಫೋಟೋ ಎಲ್ಲನೂ ಕ್ಯಾಪ್ಚರ್ ಮಾಡ್ಕೋತಾರೆ. ಕಮ್ಯುನಿಟಿ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ರೋಡಿಂದ ತುಂಬ ಒಳಗಡೆ ಇರೋದ್ರಿಂದ ಪೀಸಾಗಿರುತ್ತೆ, ಕಾಮಾಗಿರುತ್ತೆ ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ. ಪ್ರೈಸೆಲ್ಲ ಸುಮ್ಮನೆ ಹಾಗೆ ಅಂದಾಜಲ್ಲಿ ಕೇಳಿದೆ. 2 BHKಗೆಲ್ಲ 1.5 CR, 3 BHKಗೆಲ್ಲ 2 CR ಮೇಲೇ ಇದೆ ಅಂತ ಹೇಳ್ತಾಯಿದ್ರು, which is too costly. But main ಸಿಟಿನಲ್ಲೇ Falcon city ಇದು ಬಂದು ಫೋರಮ್ ಮಾಲ್ಗೆ ತುಂಬ ಹತ್ತಿರದಲ್ಲಿದೆ. ನೀವು ನೋಡಿದ್ರೆ ಅದು ಪಕ್ಕದ ಬಿಲ್ಡಿಂಗು, ಇದು ಅದ್ರ ಪಕ್ಕದ ಬಿಲ್ಡಿಂಗ್, ಆ ಥರ ಇದೆ. ನಾನಿವಾಗ ಬ್ರೈಡಲ್ ಆರ್ಡರ್ಸ್ನೆಲ್ಲ ತೊಗೊತಾ ಇದ್ದೀನಿ. ಅದು ವಿತಿನ್ ಬ್ಯಾಂಗ್ಳೂರ್ ಓನ್ಲಿ, ಎಲ್ಲೂ ಔಟ್ ಆಫ್ ಬ್ಯಾಂಗ್ಳೂರ್ ಎಲ್ಲೂ ತೊಗೋತಿಲ್ಲ. ಸೊ ಬ್ಯಾಂಗ್ಳೂರ್ ಸೈಡ್ ಯಾರಾದರೂ ಇವಾಗ ವೆಡ್ಡಿಂಗ್ ನೀವು ಇದು ಮಾಡಿ ಬುಕ್ ಮಾಡ್ಕೋಬೇಕು ಅಂತ ಇದ್ದರೆ you can contact me. WhatsApp number ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಆಲ್ಸೋ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ.
ವಾವ್, ನೀರೆಲ್ಲ ಬೀಳ್ತಾ ಇದೆ.
ನೀವು ಏನೇ ಎನ್ಕ್ವೈರೀಸ್ ಇದ್ದರೂ ನಂಗೆ ಅದರಲ್ಲಿ ಮೆಸೇಜ್ ಮಾಡಿದರೆ ನಾನು ಫ್ರೀ ಆದಾಗ ನೋಡಿ ನಿಮಗೆ ಮೆಸೇಜ್ ರಿಪ್ಲೈ ಮಾಡ್ತೀನಿ, ಓಕೆನಾ?
ಹಿಂಗೆ ಎಳ್ಕೊ, ನೀನು ಹಂಗೆ ಎಳ್ಕೊಂಬರ್ಬೇಡ, ಸೌಂಡ್ ಬರುತ್ತೆ.
ಸೊ ಇವಾಗ ನಾವು ಆಲ್ಮೋಸ್ಟ್ ಬಂದ್ವಿ ಬಿಲ್ಡಿಂಗ್ 5ಅಲ್ಲಿ. ಮನೆ ನಂಬರೆಲ್ಲ ಹೇಳೋಕ್ಕೋಗಲ್ಲ. 32 ಬಿಲ್ಡಿಂಗ್ಸ್ ಇರುತ್ತೆ, I mean 32 floors ಇದೆ.
Nodi guys, 32 floor.
ಒಂದು ಫ್ಲೋರಲ್ಲಿ 4 ಮನೆಗಳು, ಓಕೆನಾ? ಅವ್ರ ಮನೆ ಒಳಗೆ ಬಂದ್ವಿ, ಕೆಲಸ ಎಲ್ಲ ಮುಗೀತು. ಮುಗಿಸ್ಕೊಂಡು ಮತ್ತೆ ತಿರ್ಗಾ ಬಂದ್ವಿ. ಆ್ಯಸ್ I already told, ನಾನು ಒಳಗಡೆದೆಲ್ಲ ವಿಡಿಯೋ ಮಾಡೋದಕ್ಕೆ ಹೋಗಲ್ಲ, because ನಾನು ಅದು ಈವೆಂಟ್ ಮಾಡಿರೋದು ಮನೆ ಒಳಗಲ್ವ. ಸೊ ಅವ್ರ ಪ್ರೈವಸಿನೆಲ್ಲ ಅದೆಲ್ಲ ಕ್ಯಾಪ್ಚರ್ ಮಾಡೋದು ಅಷ್ಟು ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನೇನು ಕ್ಯಾಪ್ಚರ್ ಮಾಡಿಲ್ಲ ವಿಡಿಯೋ. ಆ್ಯಕ್ಚುಲಿ ಅವರೇ ತುಂಬ ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ರು. They are very sweet. Video ಎಲ್ಲ ಮಾಡ್ಕೋಬೋದಾ ನಾನು ಅಂತ ಅವರೇ ಕೇಳ್ತಾಯಿದ್ರು. ಇನ್ಫ್ಯಾಕ್ಟ್ ಆ ಥರ ನಾನು ಕೇಳೋಣ ಅನ್ನೋ ಥರ ಅಂದ್ಕೊತಿದ್ದೆ. ಬಟ್ ಅವರೇ ನನ್ನ ಹತ್ರ ಆ ಥರ ಕೇಳಿದಾಗ ನಂಗೆ ತುಂಬ ಸ್ವೀಟ್ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಆ್ಯಂಡ್ ಹಾಸ್ಪಿಟಾಲಿಟಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಅವರ ಮಾಡಿಕೊಟ್ಟಿದ್ದು. ಮುಗೀತು ನನ್ನ ಆರ್ಡರ್. ಮುಗಿಸ್ಕೊಂಡು ಜೋರಾಗಿ ಗಾಳಿ ಬೀಸ್ತಿತ್ತು. ಒಂದು ಸ್ಲೋ ಮೋಷನ್ ವಿಡಿಯೋ ಮಾಡಿಕೊಂಡು ನಾವು ಅಲ್ಲಿಂದ ಹೊರಗೆ ಬಂದ್ವಿ.
ಗೈಸ್, ಮುಗೀತು. ಆರ್ಡರ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಬಿಸಿಲಲ್ಲಿ ಈಗ ನನ್ನ ಗಾಡಿ ಹೋಯ್ತು.
ಅಯ್ಯಪ್ಪ, ಸುಸ್ತಾಗೋಯ್ತು. Because ನಾವು ಹಾಂ
ದೀಪ, ನನ್ನ ಕಾರ್ ನೋಡಿ.
ಫುಲ್ ಸುಸ್ತಾಗೋಗ್ಬಿಡ್ತು ನನಗಂತೂ. Because ನಾವು ಬಿಲ್ಡಿಂಗ್ 5 ಹತ್ರ ನಿಲ್ಲಿಸ್ಬೇಕಿತ್ತು, ತೊಗೊಂಬಂದು ಬಿಲ್ಡಿಂಗ್ 4 ಹತ್ರ ನಿಲ್ಸಿದ್ವಿ. ಹಾಂ, ನಾವು ಹೋಗ್ಬೇಕಿದ್ದಿದ್ದು 27th floor. ಯಪ್ಪಾ, ಎಷ್ಟು ಫಾಸ್ಟಾಗೆ ಮೂವ್ ಆಗ್ತಿತ್ತು ಅಂತ ಅಂದರೆ ಇದು ಲಿಫ್ಟು ಅಷ್ಟು ಫಾಸ್ಟಾಗಿ ಮೂವ್ ಆಗ್ತಿತ್ತು. ತುಂಬ ಚೆನ್ನಾಗಿದೆ ಕಮ್ಯುನಿಟಿ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಏನಂತೆ ಸೋಮು?
ಹಾ, ಚೆನ್ನಾಗಿದೆ ಬಿಡಿ.
ಚೆನ್ನಾಗಿದೆ. ಬಟ್ ನಮ್ಮ ಥರದವ್ರು ಇರೋಕ್ಕಾಗಲ್ಲ ಬಿಡಿ ಇಲ್ಲಿ. ಯಾಕಂದರೆ ನಾವು ಹೆಂಗೆ ಅಂದರೆ ಇದು ಇಲ್ಲಿ ಹೆಜ್ಜೆಜ್ಜೆಗೂ ಸೆಕ್ಯೂರಿಟಿ ಹಂಗೆಲ್ಲ. ಬಟ್ ನಾವು ಹೆಂಗೆ ಅಂದರೆ ಏ ಗೇಟ್ ತೆಗ್ದ್ಯಾ, ಕಾರಲ್ಲಿ ಕೂತ್ಯಾ, ಹೋತ್ಯಾ ಅನ್ನೋ ಥರ ಅಷ್ಟೇ. ಇಲ್ಲಿ ಅದೇ ಹೆಜ್ಜೆಜ್ಜೆಗೂ ಸೆಕ್ಯೂರಿಟಿ ಇರುತ್ತೆ ಹಾಗೆ. ಆಮೇಲೆ ಎಲ್ಲದಕ್ಕೂ ಲಿಫ್ಟು ಇದಾಗಬೇಕು. ಆಮೇಲೆ ಇವಾಗ ಅಂಗಡಿಗೆಲ್ಲ ಬರಬೇಕು ಅಂದರೆ ನೋಡಿ ಕಾರ್ ತೆಗಿಲೇಬೇಕು ಅಟ್ ಎನಿ ಕಾಸ್ಟು, ಇಲ್ಲ ಬಿಗ್ ಬಾಸ್ಕೆಟು, ಎರಡೇ ಆಪ್ಷನ್ ಅಲ್ಲ ಸೋಮು, ಎರಡು ಆಪ್ಷನ್ನು.
ದೂರ
ಸೊ it's good, ಚೆನ್ನಾಗಿದೆ ನೋಡಿ. ಅಲ್ಲೇ ಫಾಲ್ಕನ್ ಸಿಟಿ, ಇದು Falcon City apartment, Forum Mall ಅಲ್ಲೇ ಕಾಣಿಸ್ತಾ ಇದೆ ನೋಡಿ. ಹಿಂಗೆ ಹೋಗ್ಬಿಡ್ಬೋದು ಆರಾಮ್ಸೆ. Very nice. Okay, ಇವಾಗ ಆರ್ಡರ್ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್.
ನನಗಂತೂ ಯಾವಾಗಲೂ ಅಷ್ಟೇ, ಲೈಕ್ ಹೊರಗಡೆ ಜ್ಯೂಸು ಕುಡಿತೀನಿ ಅಂತಂದರೆ ಈ ಮಿಲ್ಕ್ ಶೇಕ್ ಅದೆಲ್ಲ ನಂಗೆ ಇಷ್ಟ ಆಗಲ್ಲ.
ಜ್ಯೂಸ್ ಕುಡಿತೀಯಾ?
ಕಬ್ಬಿನ ಜ್ಯೂಸು ಮತ್ತು ಎಳ್ನೀರು ತುಂಬ ರಿಫ್ರೆಶಿಂಗ್ ಅನಿಸುತ್ತೆ ನಿಜವಾಗ್ಲೂ ಅದು ಕುಡಿತಿದ್ರೆ.
ಜ್ಯೂಸ್ ಕುಡ್ಸೋಣ. ಲೋಟದಲ್ಲಿ ಹಾಕಿ ಬೇಡಲ್ಲ, ಲೋಟದಲ್ಲಿ ಹಾಕ್ತೀನಿ.
ಚಲ್ಕೋತಾಳೆ ಚಲ್ಕೋತಾಳೆ, ಅವಳು ಬಾಟಲಲ್ಲಿ ಹಾಕ್ಕೊಡಿ ಕುಡ್ಕೋತಾಳೆ.
ತಗೋ ಬಾ, ಬಟ್ಟೆ ತಗೋ, ಬಟ್ಟೆ ತಗೋ. ಹ್ಞೂ, ಬಟ್ಟೆಲ್ಲ ಹಾಕೊಂಡು ಕೊಡ್ತೀನಿ ತಡಿ. ಊಟ ಮಾಡಿಲ್ವಂತ ಊಟ ಮಾಡ್ತೀನಿ. ನನ್ನ ಫೋನ್ ರಿಂಗ್ ಐತಿದಲ್ವಾ?
ಇಲ್ಲ.
ಹ್ಞೂ.
ಬಿಡುತ್ತೆ ಆಮೇಲೆ ಅಷ್ಟರೊಳಗಡೆ ಆಟ ಆಡ್ಬಿಡುತ್ತೆ
ನೋಡು ಪಪ್ಪು, ಪಪ್ಪನ್ ತರ್ಸ್ಕೋ ಥರದ್ದು, ಪಪ್ಪನ್ ತರ್ಸ್ಕೋ ಥರದ್ದು.
ಅಲ್ವಾ? ಅಟ್ಟಿ
ನೀನು ಕೂಚೋಗು, ನೀನು ಕೂಚೋಗು, ನೀನು ಕೂಚೋಗು.
ನಾಯಿ ಇದೆಯಲ್ಲ ಅದಕ್ಕೆ.
ಕೀಕಿ
ಈಗ ಸಾಕಿನ. ಹಾಂ ಬಾ. ಹಾಂ, ಬರೋದಿಲ್ಲ ಅಂತ ನೋಡಿ.
ನೋಡಿ ಅದಕ್ಕೆ ನೋಡಿ, ಇಳಿಯೋದೇ ಇಲ್ಲ ಅದು.
ಇಳಿಯಲ್ಲ ಅವಳು, ಅವಳಿಗೆ ಇಷ್ಟ ಅದ್ರಲ್ಲಿ ಆಟ ಆಡಕ್ಕೆ.
ಹಾ, ಸೊಳ್ಳೆ.
ಓ ಅಂಕಲ್ ಸ್ಟಾಪ್ ಮಾಡ್ಬೇಕು ಹಂಗಂಗೆ.
ನನ್ ಬಿಟ್ಟು ಆಡ್ತಿದಾರಲ್ಲ.
ನಿಂಗೆ ಕವರ್ ಮಾಡ್ತಾ ಇದ್ದೀನಿ.
ಪಾಪತಿ ಬಾಯಲ್ಲಿ.
ಇವತ್ತು ತರ್ಸಿದ್ರಾ?
ಇಲ್ಲ ತರ್ಸ, ಅವಳ ಬರ್ಡೇಗೆ ತರ್ಸಿದ್ದು.
ಹಾ, ಬರ್ತ್ಡೇ ತರ್ಸಿದ್ರಾ?
ಹಾ, ಫಸ್ಟ್ ಇಯರ್ ಬರ್ಡೇಗೆ.
ಹಾ, ಅದಕ್ಕೆ. ಹೌದೌದೌದು, ಎಲ್ಲ ಹಾಳಾಗೋಗಿತ್ತು, ಹಾಳಾಗೋಗಿದೆ.
ಹಾಂ, ಎಸ್ ಪಾಪ. నువ్వు కూర్చో అట్లా. ಹಾಂ, ಕೂಚೋ, ಏಮ ಇಲ್ಲ, ಕೂತ್ಕೋ, ನೀನು ಕೂತ್ಕೋ, ಏನೂ ಆಗಲ್ಲ.
ಕೂತ್ಕೊ ನೀನನ್ನ.
ಹಾಂ, ನೋಡಿ ಪಾಪ ಎಷ್ಟು ಚೆನ್ನಾಗಿ ಹೋಗುತ್ತೆ. ಹಾಂ, ನಡಿ. ಎಷ್ಟು ಚೆನ್ನಾಗಿ.
ಸೋಮ, ಕೇರ್ಫುಲ್ ಆಗಿ ನೋಡಿ ನೋಡಿ. ನಾನು ಮುಂದೆ ಹೋಗ್ಬಿಡ್ತೀನಿ ಇರು.
ಲೈಕ್ ನನ್ನ ಮಗಳಿಗೆ ಹೆಂಗೆ ಅಂದರೆ, ಅವಳು ಹೊರಗೆ ಬಂದಳು ಅಂತಂದರೆ ಎಷ್ಟು ಜನ ಹೊರಗೆ ಬರ್ತಾರೆ ಗೊತ್ತಾ? ಶೀಸ್ ಲೈಕ್ ತುಂಬ ಅಟೆನ್ಷನ್ ಸೀಕರ್ ಅಂತ ಅನಿಸುತ್ತೆ ಇವಾಗಲೇ ಅವಳು. ಆ ಹಿಂದ್ಗಡೆ ಬೀದಿ ಮಕ್ಕಳು, ಆ ಕಡೆ ಇರೋರು, ಆಂಟಿ ಅಂಕಲ್ ಎಲ್ಲರೂ <laughs> ಹೊರಗೆ ಬಂದುಬಿಡ್ತಾರೆ ಅವಳು ಬಂದಿದ್ದ ತಕ್ಷಣ. Because ಅವಳು ಅಷ್ಟು ಹ್ಯಾಪಿ ಯಾವಾಗ್ಲೂ ಕೂಡ ಅಷ್ಟೇ. ಟಚ್ ವುಡ್, ಅವಳು ಹಂಗೆ ಇರಲಿ ಯಾವಾಗ್ಲೂ. ಆಮೇಲೆ ಎಲ್ಲರ ಹತ್ರನೂ ಆಟ ಆಡಿಕೊಂಡು ಎಲ್ಲರ ಹತ್ರನೂ ಮಜಾ ಮಾಡಿಕೊಂಡು ಆರಾಮ್ಸೆ ಇರ್ತಾಳೆ. ಲೈಕ್ 5 ಓ ಕ್ಲಾಕಿಂದ 9 ಓ ಕ್ಲಾಕ್ ಅವಳದು ಆಟಾಡೋ ಟೈಮು. ಎಷ್ಟು ಸೊಳ್ಳೆ ಕಚ್ತಾ ಇರುತ್ತೆ, ಹೆಂಗಿದ್ರೂ ಒಳಗೆ ಬರೋದಿಲ್ಲ ಅವಳು. 5, 5:30 ಹೊರಗೆ ಹೋದ್ಲು ಅಂದರೆ ಮತ್ತೆ 9 ಓ ಕ್ಲಾಕ್ಗೆ ಮನೆಯೊಳಗೆ ವಾಪಸ್ ಬರೋದವಳು. ಎಲ್ಲರೂ ಎತ್ಕೊಂಡು ಆಟಾಡಿಸಿ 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 ಅವಳನ್ನ ಸುಸ್ತಾಗಿ ಮನೆಗೆ ಬರ್ತಾಳೆ. ಊಟ ಮಾಡಿಬಿಟ್ಟು ಆರಾಮ್ಸೆ ಮಲ್ಕೊಂಬಿಡ್ತಾಳೆ ಆ ಥರ. ಸೊ ಆ ಥರ ಅಷ್ಟು ಅಟೆನ್ಷನ್ ಸೀಕರ್ ಇವಳು, ಓಕೆನಾ? ಎಲ್ಲರೂ ಅವಳನ್ನ ಮಾತಾಡಿಸ್ತಾರೆ, ಎಲ್ಲರೂ ಆಟಾಡಿಸ್ತಾರೆ. ಅವಳು ಬಂದಿದ ತಕ್ಷಣ ಹೊರಗೆ ಓಡ್ಬಂದ್ಬಿಡ್ತಾರೆ. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ, ನನ್ನ ಮಗಳಿಗೆ ಎಷ್ಟು ಜನ ಎಷ್ಟು ಪ್ರೀತಿ ಮಾಡ್ತಾರಲ್ಲ ಅಂತ ಒಂಥರ ಖುಷಿ ಆಗುತ್ತೆ.
ಈ ಕಡೆ ಬಾ, ಯೂಟರ್ನ್ ತಗೊಳ್ಳೋಣ ಬಾ, ಹಿಂಗೆ ತಗೊಳ್ಳೋಣ ಬಾ, ಯೂಟರ್ನ್ ಯೂಟರ್ನ್.
ಬನ್ನಿ, ನಾನು ಇವತ್ತು ನಿಮಗೆ ಒಂದು ಕೊರಿಯನ್ ನೂಡಲ್ ಹೇಳ್ಕೊಡ್ತೀನಿ ಹೇಗೆ ಮಾಡೋದಂತ.
ಇದು ಕೊರಿಯನ್ ಸ್ಪೈಸಿ ನೂಡಲ್ಲು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ, I mean ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು, ಓಕೆನಾ? ಸೊ ಇದಕ್ಕೆ ಈ ಥರದ್ದು ಒಂದು ಸೀಸ್ನಿಂಗ್ ಕೊಟ್ಟಿರ್ತಾರೆ, ಸೀಸ್ನಿಂಗ್ ಆಯಿಲ್. ಇದನ್ನು ಜಸ್ಟ್ ಮೇಲ್ಗಡೆ ಹಾಕ್ಕೊಳ್ಳೋದಷ್ಟೇ. ಅದಕ್ಕೆ ಪೌಡ್ರು ಈ ಥರ ಇರುತ್ತೆ. ನಾವು ಮಾಮೂಲಿ ಏನು ತಿಂತೀವಲ್ಲ ಅದ್ರ 2-3ರಷ್ಟು ಸ್ಪೈಸಿ ಜಾಸ್ತಿ ಇರುತ್ತೆ, ಓಕೆನಾ? ಇದು ಅಷ್ಟೇ ನೋಡಿ, ತುಂಬ ತಿಕ್ಕಿರತ್ತೆ. ನಮ್ಮದು ನಾರ್ಮಲ್ ನೂಡಲ್ಸ್ ಇರುತ್ತಲ್ವ, ಆ ಥರ ಇರೋದಿಲ್ಲ. ಹೇಗೆ ಮಾಡೋದಂತ ನೋಡೋಣ ಬನ್ನಿ ಇವಾಗ.
ನಾರ್ಮಲಾಗಿ ನೀರು ಹೆಂಗೆ ಹಾಕೋತೀವಿ ಅದೇ ಥರ ನೀರು ಹಾಕ್ಕೊಳ್ಳಿ, ಬಟ್ ಸ್ವಲ್ಪ ಜಾಸ್ತಿ ನೀರು ಬೇಕಿದಕ್ಕೆ. ಯಾಕೆಂದರೆ ಈ ನೂಡಲ್ ಏನಿದೆಯಲ್ಲ ಇದು ಸಣ್ಣ ಬರಲ್ಲ. ನಾವು ನಾರ್ಮಲ್ ನೂಡಲ್ ಯೂಸ್ ಮಾಡ್ತೀವಲ್ಲ ಅದು ಬಂದು ಸಣ್ಣ ಇರುತ್ತೆ, ಸ್ವಲ್ಪ ನೀರು ಹಾಕಿದ್ರೆ ಬೇಗ ಬೆಂದೋಗುತ್ತೆ. ಬಟ್ ಇದು ಆ ಥರ ಅಲ್ಲ, ಬೇಯ್ತಾ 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 ಇದು ದಪ್ಪ ಆಗಿಬಿಡುತ್ತೆ ಸ್ವಲ್ಪ. ಹಾಗಾಗಿ ಒಂಚೂರು ಜಾಸ್ತಿ ನೀರಲ್ಲಿ ಬೇಯಿಸ್ಕೋಬೇಕಷ್ಟೇ ಇದನ್ನು. ಆಮೇಲೆ ಇದು ತುಂಬ ಟೈಮ್ ತೊಗೊಳುತ್ತೆ, 5 to 6 minutes time ತೊಗೊಳುತ್ತೆ ಇದು ನೀಟಾಗಿ ಅದೆಲ್ಲ ಬಿಡಿ ಬಿಡಿಯಾಗಿ ನೀಟಾಗಿ ಬೇಯೋದಕ್ಕೆ, because ತಿಕ್ಕಿರುತ್ತೆ ಇದು ತುಂಬ, ಓಕೆನಾ? ಹಂಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಒಂದು 6ರಿಂದ 7 ನಿಮಿಷ ಇದನ್ನು ಬೇಯಿಸ್ಬೇಕಾಗತ್ತೆ ಚೆನ್ನಾಗೆ. ಅದಾದಮೇಲೆ ಇದಕ್ಕೆ 2 ಸೀಸ್ನಿಂಗ್ನ ಕೊಟ್ಟಿರ್ತಾರೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ you are done ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್. ನೀವು ಯಾರು ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟಪಡ್ತೀರಾ. ನೂಡಲ್ಸ್ ನಾರ್ಮಲ್ ನೂಡಲ್ ತಿನ್ನೋದಕ್ಕೂ ಇದಕ್ಕೂ ತುಂಬ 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 ಡಿಫ್ರೆನ್ಸ್ ಇದೆ ನಿಜವಾಗ್ಲೂ. ನಾನು ಏನಿದು ಹೆಂಗಿರುತ್ತೋ ಅಂದ್ಕೊಂಡಿದ್ದೆ. ನಾನೊಂದು 2 ಸಾರಿ ಟ್ರೈ ಮಾಡಿದ್ದೀನಿ, 2 ಸಾರಿನೂ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ನ ತರಿಸಿದ್ದೆ. ಬಟ್ ಈ ಸಾರಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮನೇಲಿ ಇನ್ಮೇಲೆ ಯಾವುದಾದ್ರೂ ಒಂದು ಫ್ಲೇವರು ಸ್ಟಾಕ್ ಇರುತ್ತೆ ಯಾವಾಗ್ಲೂ. ಇವತ್ತು ಅಷ್ಟೇ ನಾನು 2 ಫ್ಲೇವರ್ನ ತರಿಸಿದ್ದೆ, ತೋರಿಸ್ತೀನಿ ನಾನು. ಆ್ಯಂಡ್ ಕೊರಿಯನ್ ನೂಡಲ್ಸು ವಿತೌಟ್ ಎಗ್ಗು ನಿಜವಾಗ್ಲೂ ಅದು ಕಾಂಬಿನೇಷನ್ನೇ ಅಲ್ಲ ಅನಿಸುತ್ತೆ. ಹಾಫ್ ಬಾಯ್ಲ್ಡ್ ಇರುತ್ತಲ್ವ, ಅದು ಸಖತ್ತಾಗಿರುತ್ತೆ ಅದು ಕಾಂಬಿನೇಷನ್ನು. ಅದಕ್ಕೆ ಒಂದು ಹಾಫ್ ಬಾಯ್ಲ್ನ ಹಾಕ್ಕೊಂಡು ಅದ್ರ ಜೊತೆ ತಿಂತಾಯಿದ್ದೀನಿ. ನೋಡಿ ನೂಡಲ್ಸ್ ಎಷ್ಟು ದೊಡ್ಡ ಇದೆ, ತುಂಬ ಚೆನ್ನಾಗಿ. ಒಂದು ಚಿಕ್ಕದು ಇದ್ರೂ ಅದು ಒಂದು ಬೌಲ್ ಫುಲ್ಲು ಆಗೋಗ್ಬಿಡುತ್ತೆ, ಆ ಥರ ಅಷ್ಟು ಚೆನ್ನಾಗಿರುತ್ತೆ ಒಂಥರ. ನೋಡಿ ಕೆಮಿಕಲ್ಲು ಅದು ಇದು ಪ್ರಿಸರ್ವೇಟಿವ್ಸು, ಪ್ರಿಸರ್ವೇಟಿವ್ ಯಾವುದ್ರಲ್ಲಿ ಇರಲ್ಲ, ಎಲ್ಲದರಲ್ಲೂ ಇರುತ್ತೆ. ಜಸ್ಟ್ ಎಂಜಾಯ್ ಅಷ್ಟೇ, ಲೈಫ್ ಒಂದೇ ಇರೋದು, ಎಲ್ಲದನ್ನು ತಿಂದು ತೇಗಿ ಎಂಜಾಯ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ನೆಕ್ಸ್ಟ್ ಲೆವೆಲ್ ಖಾರ, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತ ಹೇಳ್ಬೋದು. ಪಾಪು ನೀನು ತಿಂದೆ, ಹೆಂಗಿತ್ತು? ಸ್ಪೈಸಿ ಸ್ಪೈಸಿ ಖಾರ ಆಯ್ತಾ? ನೀನು ತಿಂತೀಯ ಒಂದು? ಬೇಡ ಮಗನೇ, ತುಂಬ ಸ್ಪೈಸಿ ಇದೆ, ತುಂಬ ಅಂದರೆ ತುಂಬ ಸ್ಪೈಸಿ ಇದೆ. ಇಲ್ಲ. ಮಸ್ತ್ ಮಸ್ತ್ ಟೇಸ್ಟ್ ಮಾತ್ರ. ಮಾಮೂಲಿ ನೂಡಲ್ಸ್ ಎಲ್ಲ ಇದ್ರ ಮುಂದೆ ಏನೂ ಇಲ್ಲ ಅನ್ಸುತ್ತೆ ನಿಜವಲ್ಲೂ ಟೇಸ್ಟ್ ಮಾತ್ರ. ಹೇಳ್ದೆ ತಾನೆ, ಸೂಪರ್ ಸೂಪರ್ ಅಂತವಳೆ. ಸೂಪರ್ ಅನ್ನೋದು ಹೆಂಗಪ್ಪ? ಸೂಪರ್ ಅನ್ನೋದು ಹೆಂಗೆ ಚಿನ್ನಿ? ಸೂಪರ್ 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 ಹಿಂಗೆ ಸೂಪರ್. Thank you.
ಇವಾಗಿದ್ದು ಸೋಮು ಬೌಲು ಅವ್ರದ್ದು ವೆಜಿಟೇಬಲ್ದು ಆ್ಯಂಡ್ ಅದಕ್ಕೆ ವೆಜಿಟೇಬಲ್ ಸೀಸನಿಂಗ್ ಕೊಟ್ಟಿರ್ತಾರೆ. ಅದು ಸಿಕ್ಕಾಪಟ್ಟೆ ಅದು ಸ್ಪೈಸಿ ಇತ್ತು ತುಂಬ. ಅದು ಒಂಥರ ಜಾಸ್ತಿ ಇದು ಬರುತ್ತಲ್ಲ, ಮೆಣಸು ಮತ್ತು ಶುಂಠಿದು ಫ್ಲೇವರ್ ಅದು ಜಾಸ್ತಿ ಒಂಥರ ಚೆನ್ನಾಗಿತ್ತು. ಬಟ್ ನಾನು ತಿಂದಿದ್ದು ಇದಕ್ಕಿಂತ ತುಂಬ ಚೆನ್ನಾಗಿತ್ತು. ಅದು ಪ್ಲೇನು, ಇದು ವೆಜಿಟೇಬಲ್ದು ಅಷ್ಟೇ, ಇನ್ನೇನಿಲ್ಲ. ಸೋಮನು ಕಂಪ್ಲೀಟಾಗಿ ತಿನ್ಕೊಂಡ್ರು ಇವಾಗ.
ಇವತ್ತು ನಾನು ಫಿಶ್ ರೆಸಿಪಿನ ಹೇಳ್ಕೊಡ್ತೀನಿ ನಿಮಗೆ. ಸೊ ನಾನು ಬಿಗ್ ಬಾಸ್ಕೆಟಿಂದನೇ ಆರ್ಡರ್ ಮಾಡಿದ್ದೆ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಅದರದ್ದು ಮೇಕಿಂಗ್ ವಿಡಿಯೋ ಏನು ಅಪ್ಲೋಡ್ ಮಾಡಿರಲಿಲ್ಲ, ಅದಕ್ಕೆ ಇದರಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಫಿಶ್ಶು ನಾನು ತೊಗೊಂಡಿರೋದು ಜಲೇಬಿ ಫಿಶ್ಶು. ಇದು ಎಲ್ಲ ಕ್ಲೀನ್ ಮಾಡಿ ಅವರೇ ಕೊಟ್ಟಿರ್ತಾರೆ. ಸೊ ಫಸ್ಟು ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ನಿಮ್ಗೆ ಯಾವ್ದು ಬೇಕು ಒಂದು ಎರಡು ಮೂರು ಥರದ್ದು ಹಾಕ್ಕೋಬೋದು, ಕಲರ್ಗೆ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ಥರ ಇದೆ. ಕಾಶ್ಮೀರಿ ಖಾರದ ಪುಡಿ, ಗುಂಟೂರು, ಅದು ಇದು ಅಂತ ನಿಮಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಎಲ್ಲ ಮಾಡಿದ ಮಿಕ್ಸ್ ಒಂದು ಖಾರದ ಪುಡಿ ಇತ್ತು, ಅದನ್ನು ಹಾಕಿದ್ದೀವಿ. ಮತ್ತು ಉಪ್ಪು ಒಂದು ಸ್ಪೂನು ಕಂಪ್ಲೀಟಾಗೆ. ಉಪ್ಪು ಸ್ವಲ್ಪ ನಾನು ಜಾಸ್ತಿನೇ ಹಾಕ್ತೀನಿ, ಖಾರ ಜಾಸ್ತಿ ಇರೋದ್ರಿಂದ ಅದು ಎಳ್ಕೊಳ್ಳುತ್ತೆ ನೀಟಾಗಿ ಅಂದ್ಬಿಟ್ಟು ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇದಕ್ಕೆ ಹಳೇ ಹುಣ್ಸೆಹಣ್ಣು ಅಂತ ಸಿಗುತ್ತೆ, ಅಂದರೆ ಕಪ್ಪಗಿರುತ್ತಲ್ವ ಆ ಹುಣ್ಸೆಹಣ್ಣು ಹುಳಿನ ಹಾಕ್ತಾಯಿದ್ದೀನಿ. ಅದು ತುಂಬ ಹುಳಿ ಇರುತ್ತೆ ಅದು. ಇದ್ರ ಬದಲು ನೀವು ಅಪ್ಪೆ ಮಿಡಿನ ಹಾಕ್ಬೋದು. ಅಪ್ಪೆ ಮಿಡಿ ಅಂದರೆ ಸುಮಾರು ಜನಕ್ಕೆ ಇಲ್ಲಿರೋರಿಗೆ ಗೊತ್ತಿಲ್ಲ, ಬಟ್ ತುಂಬ ಹುಳಿ ಇರುತ್ತೆ. ಹುಣ್ಸೆಹಣ್ಣಿಗಿಂತ ಒಂದು 5-6ರಷ್ಟು ಹುಳಿ ಅದು. ಅದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಯೂಶ್ವಲಿ ಕುಂದಾಪುರ ಮಂಗಳೂರು ಸೈಡವರೆಲ್ಲ ಅದನ್ನೇ ಯೂಸ್ ಮಾಡೋದು. ಹುಳಿ ಬೇಕು ಅಂದರೆ ಅವ್ರು ಅದನ್ನೇ ಹಾಕೋದು, ಅಪ್ಪೆ ಮಿಡಿನೇ ಹಾಕೋದು. ತುಂಬ ಅಂದರೆ ತುಂಬ ಹುಳಿ ಇರುತ್ತೆ, ಚೆನ್ನಾಗಾಗತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮಗಿಲ್ಲಿ ಸಿಗಲ್ಲ ಅನ್ಫಾರ್ಚುನೇಟ್ಲಿ ಅದು. ನಾನಿಲ್ಲಿ ಹಳೆ ಹುಣ್ಸೆಹಣ್ಣಿಂದು ಹಾಕಿದ್ದೀನಿ, ಗಟ್ಟಿ ಇರಬೇಕು ಸ್ವಲ್ಪ. ಅದಾದಮೇಲೆ ಮಸಾಲೆಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಗರಂ ಮಸಾಲ ಮತ್ತು ಮೆಣಸಿನ ಪುಡಿ ಎರಡನ್ನೂ ನೀವು ಆ್ಯಡ್ ಮಾಡ್ಕೋಬೋದು ಬೇಕಾದರೆ. ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ, ಅರಿಶಿನ ಮತ್ತು ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ. ಇಷ್ಟೇ ಸಾಕು ಅಂತ ನನಗೆ ಅನಿಸುತ್ತೆ. ನೀವು ಎಕ್ಸ್ಟ್ರಾ ತುಂಬ ಫಿಶ್ ಮಸಾಲ ಅದೆಲ್ಲ ಹಾಕೋ ನೆಸೆಸಿಟಿ ಇಲ್ಲ, ಕಲರ್ಗೋಸ್ಕರ ಒಂದು ಅದಕ್ಕೆ ಅದೆಲ್ಲ ನೀವು ಹಾಕೋ ನೆಸೆಸಿಟಿ ಇಲ್ಲ. ಮೇಯ್ನಾಗೆ ಬೇಕಿರೋದು ಫಿಶ್ಶಿಗೆ ಹುಳಿ ಮತ್ತು ಖಾರ, ಇದೆರಡು ಚೆನ್ನಾಗಿ ಸೆಟ್ ಆಗಿಬಿಡ್ತು ಅಂತಂದರೆ ಅದಕ್ಕಿನ್ಯಾವ ಎಕ್ಸ್ಟ್ರಾ ಫ್ಲೇವರ್ಸು ಬೇಡ, ಓಕೆನಾ? ಅಷ್ಟು ಚೆನ್ನಾಗಿರುತ್ತೆ. ಅರಿಶಿನ ಮತ್ತು ಉಪ್ಪು, ಖಾರ, ಹುಳಿ ಇದು ಮೂರು ಚೆನ್ನಾಗಿದ್ಬಿಟ್ರೆ ಸಾಕು. ನೋಡಿ, ನಾನು ಅಲ್ಲಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹುಣ್ಸೆಹಣ್ಣು ಹುಳಿ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಒಂದೇ ಸರಿ ನಾವು ಹಾಕ್ಬಿಟ್ರೆ ತುಂಬ ತೆಳ್ಳಗಾಯಿತು ಅಂದರೆ ಅದು ಮತ್ತೆ ಅಷ್ಟು ಚೆನ್ನಾಗಿ ಹಿಡಿಯಲ್ಲ. ಅದು ಒಂದು ಸ್ವಲ್ಪ ತಿಕ್ಕಾಗೆ ಇರಬೇಕು ಪೇಸ್ಟು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುಣ್ಸೆಹಣ್ಣು ರಸನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಮಾಡಿ ಈಗೇನಿದ್ರು ಫಿಶ್ ಮೇಲೆ ಇದನ್ನು ಹಚ್ಬಿಟ್ಟು, ನಾನೇನು ಫ್ರೀಝರಲ್ಲಿ ಇಡ್ತಾ ಇಲ್ಲ, ಎರಡೇ ಎರಡು ಮೀನು ಇರೋದ್ರಿಂದ. ಆಮೇಲೆ ಅದನ್ನು ಇಮಿಡಿಯೇಟಾಗಿ ಮಾಡ್ಕೋಬೇಕಿತ್ತು ನಾವು, ಅದಕ್ಕೋಸ್ಕರ ಫ್ರೀಝರಲ್ಲಿ ಏನು ಇಡ್ತಿಲ್ಲ. ಹೊರಗಡೆನೇ ಒಂದು 30-40 ಮಿನಿಟ್ಸ್ ಹೊರಗಡೆನೇ ಇಟ್ಬಿಡ್ತೀನಿ ಇವಾಗ ನಾನು. ಮತ್ತು ನಾನಿಲ್ಲಿ ಯಾವುದೇ ಕಾರಣಕ್ಕೂ ಖಾರನ ಕೈಯಲ್ಲಿ ಕಲಸಿಲ್ಲ, ಕೈಯಲ್ಲಿ ಮುಟ್ಟೋದು ಇಲ್ಲ ಇವಾಗ. ಯಾಕಂದರೆ ನಮ್ಮ ಮನೇಲಿ ಮಾಡಿರೋ ಖಾರ ಒಂದೇ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಸಿಕ್ಕಾಪಟ್ಟೆ ಖಾರ ಇದೆ, ತುಂಬ ಅಂದರೆ ತುಂಬ ಖಾರ ಇದೆ. ಮತ್ತು ನಾನು ಪಾಪುನೆಲ್ಲ ಎತ್ಕೋತಾ ಇರ್ತೀನಿ, ಮತ್ತು ಕೈಯಲ್ಲೆಲ್ಲ ಮುಂಚೆ ಎಲ್ಲ ಹಂಗೆ ಕೈಯೆಲ್ಲ ಇದು ಮಾಡ್ತಿದ್ದೆ, ತುಂಬ ಉರಿ ಉರಿ ಆಗೋದು. ಇವಾಗಂತೂ ಮೊದಲೇ ಸಮ್ಮರ್ ಇದೆ, ಧಗ ಧಗ ಅಂತ ಉರಿ ಎತ್ಕೊಬಿಡುತ್ತೆ ಕೈಯೆಲ್ಲ. ಮತ್ತು ಪಾಪುನ ಎತ್ಕೋತಿರ್ತೀನಿ, ಸರಿ ಹೋಗೋದಿಲ್ಲ ಅಂದ್ಬಿಟ್ಟು ನಾನು ಎಲ್ಲ ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ ಅಷ್ಟೇ. ಓಕೆ, ಇವಾಗ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಆ್ಯಂಡ್ ಬಾಣಲಿನಲ್ಲಿ ಬೇಯಿಸ್ತಾ ಇದ್ದೀನಿ. Because ಇದ್ರ ಮೇಲೆ ಪ್ಯಾನ್ ಮೇಲೆ ಹಾಕಿದ್ರೆ ಫುಲ್ಲು ಎಣ್ಣೆ ಆ ಕಡೆ ಈ ಕಡೆ ಚಟಪಟ ಅಂತ ಎಲ್ಲ ಸಿಡ್ದೋಗ್ಬಿಟ್ಟು ಗ್ಯಾಸೆಲ್ಲ ಹಾಳು ಮಾಡಿಬಿಡುತ್ತೆ. ಅದಕ್ಕೋಸ್ಕರ ನಾನು ಬಾಣಲಿ ಒಳಗೆ ಬೇಯಿಸ್ಬಿಡ್ತೀನಿ. ಈ ಸಲ ಅಗ್ಲ ಬಾಣಲಿ ಇರುತ್ತಲ್ಲ, ಅದರೊಳಗೆ ಬಾಣಲಿ ಒಳಗೆ ಹಾಕ್ಬಿಟ್ಟು ಬೇಯಿಸ್ತೀನಿ, ಚೆನ್ನಾಗಿರುತ್ತೆ. ಅದಕ್ಕೆ ಒಂದೆರಡು ಮೂರು ಕರ್ಬೇವಿನ ಸೊಪ್ಪಿಂದು ಫುಲ್ಲು ಎಸ್ಲನ್ನ ಹಾಕಿದ್ದೀನಿ. ಇವಾಗ ನೋಡಿ, ಈ ಥರ ಫುಲ್ಲು ಹೋಲ್ ಫಿಶ್ನ ನಾನು ಅದ್ರ ಮೇಲೆ ಇಟ್ಟು ಜಸ್ಟ್ ಫ್ರೈ ಮಾಡೋದಷ್ಟೇ. ನಾನು ಸ್ವಲ್ಪ ಡೀಪ್ ಫ್ರೈ ಮಾಡ್ತೀನಿ. ಆ್ಯಂಡ್ ಇದ್ರ ಮೇಲೆ ಯಾವುದೇ ಥರ ರವೆ ಆ ಥರದ್ದೆಲ್ಲ ಹಾಕೋದು ನಂಗೆ ಇಷ್ಟ ಆಗಲ್ಲ. ಓನ್ಲಿ ಮಸಾಲ ಅದೇನಿರುತ್ತೆ ಅದು ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಗುತ್ತೆ. ಲಾಸ್ಟಿಗೆ ತೋರಿಸ್ತೀನಿ, ಸಕ್ಕತ್ತಾಗಿ ಬಂದಿರುತ್ತೆ. You should try once, ಮನೇಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಜಲೇಬಿ ಫಿಶ್ ಏನಾದರೂ ಸಿಕ್ಕರೆ ನಿಮಗೆ ಈ ಥರ ಟ್ರೈ ಮಾಡಿ ಒಂದು ಸಲ ಬಾಣಲಿ ಒಳಗೆ ಮಾಡಿಬಿಟ್ಟು ನೋಡಿ. ಎಣ್ಣೆ ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ. ಮೇಲ್ಗಡೆ ನೀವು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಮುಗೀತು, ಆರಾಮಾಗಿ ಬೆಂದ್ಕೊಳ್ಳುತ್ತೆ. ಖಾರನೂ ಮೇಲ್ಗಡೆ ಇರೋ ಖಾರನೂ ಬೇಯುತ್ತೆ. ಇವಾಗ ಫಿಶ್ ರೆಡಿ ಆಯಿತು. ನಾನು ಸೋಮು ಇಬ್ಬರು ಕೂತ್ಕೊಂಡು ತಿನ್ನೋದಷ್ಟೇ ಬಾಕಿ. ಓಕೆನಾ? ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆ, ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೂಡ ಮಾಡಿಬಿಡಿ. ನನ್ನ ಚಾನಲ್ನ ತುಂಬ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.